ಅವ್ರಿಗೆ ಪಿ ಎಸ್ ಐದು ಎಷ್ಟು ಹುಚ್ಚು ಹಿಡ್ದಿದೆ ಅಂತಂದ್ರೆ, ಹಿಂಗೆ ಡ್ಯೂಟಿ ಹಿಂಗೆ ಮುಗಿಸ್ಕೊಂಡ್ಬರ್ತಾರೆ, ಮತ್ತೆ ಬುಕ್ ಹಿಡ್ಕೊಂಡ್ಬಿಡ್ತಾರೆ, ಟೈಮ್ ವೇಸ್ಟೇ ಮಾಡಲ್ಲ ಅವರು. ಅವ್ರು ಯಾರು ಫ್ರೆಂಡ್ ಅಲ್ಲಿ ಬರ್ರಿ, ಟೀ ಕುಡಕ್ಕೆ ಹೋಗೋಣ, ಇಲ್ಲಿ ಹೋಗೋಣ, ಊಟಕ್ಕೆ ಹೋಗೋಣ, ಅಲ್ಲಿ ಎಲ್ಲಿ ಹೋಗಲ್ಲ ಅವ್ರು, ಬರೀ ಸ್ಟಡಿ ಸ್ಟಡಿ ಅಂತ. ಬಟ್ ಅವ್ರು ಹೇಳ್ತಾರಲ್ಲ, ಸರ್ ನಮಗೆ ನಮ್ಮ ಡಿಪಾರ್ಟ್ಮೆಂಟಲ್ಲೇ ನಮ್ಗೆ ಅಸಹ್ಯ ಮಾಡ್ತಾರೆ, ಓಹೋ ಬಂದರು ಪಿ ಎಸ್ ಐ ಸಾಹೇಬ್ರು ಅಂತ ಅಲ್ಲಿನೂ ಅಸಹ್ಯ ಮಾಡ್ತಾರೆ. ನೆಗೆಟಿವ್ ಪೀಪಲ್ ಎಲ್ಲ ಕಡೆನೂ ಇದ್ದಾರೆ ನೋಡು. ಸುಮ್ಮನೆ ಎಕ್ಸಾಮ್ ಹತ್ರ ಬಂದಾಗ ರಜೆ ಮೇಲೆ ರಜೆ ತಗೋತಾರೆ, ಒಂದು ಜಾಬ್ ಆಗಲ್ಲ. ಹಾಗೆ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡೋದು ಆಯಿತಾ, ಹಿಂಗೆ ಹಿಂಗೆ ನೀವು ಬಂದು ಹಿಂಗೆ ಜಾಬ್ ಸಿಗುತ್ತೆ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಡೋದು. ನಮ್ಮ ಶಕ್ತಿ ಮೀರಿನೂ ನೀವು ಸ್ಟಡಿ ಮಾಡಬೇಕು, ಆದ್ರೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇರ್ಬೇಕ್ರಿ. ನಿಮ್ಗೆ ಯಾರು ಸ್ವಲ್ಪ ಅಸಹ್ಯ ಮಾಡಿಬಿಟ್ರೆ, ಇವತ್ತು ಒಬ್ಬ ಸ್ಟೂಡೆಂಟ್ ಈಗ ಅಟೆ ಈ ಕ್ಲಾಸ್ ಕೇಳ್ತಿದ್ದಾನೆ, ಅವನು ಪಿ ಎಸ್ ಐಗೆ ಓದ್ತಿದ್ದಾನೆ, ರೆಗ್ಯುಲರ್ ಆಗಿ ಓದ್ತಿದ್ದಾನೆ, ಚೆನ್ನಾಗಿ ಟೈಮ್ ಟೇಬಲ್ ಮಾಡಿಕೊಂಡು ನಿಧಾ ನೀಟಾಗಿ ಓದ್ತಾ ಇದ್ದ. ಏನೋ ಊರಿಗೆ ಹೋಗ್ಬಿಟ್ಟಿದ್ದಾನೆ. ಊರಿಗೆ ಹೋದಾಗ ಯಾರೋ ಫ್ರೆಂಡ್ಸು ಸಿಕ್ಕಾಗ, ಏ ಇಲ್ಲ ಬಿಡೋ ಪಿ ಎಸ್ ಐದೆಲ್ಲ ಸ್ಕ್ಯಾಮ್ ಆಗಿರುತ್ತೆ, ನೀ ಎಷ್ಟು ಓದ್ರಿ ಏನೋ ಹಂಗೆ ಹಿಂಗೆ ತಂದುಬಿಟ್ಟಿದ್ದಾನೆ. ಅದಾದ್ಮೇಲಿಂದ ಎರಡು ವಾರ ಆಯ್ತಂತೆ, ಅವನು ಸರಿಯಾಗಿ ಓದೇ ಇಲ್ಲ ಅಂತ ಹೇಳಿ. ನೋಡಿ, ನಿಮ್ಮನ್ನು ಈಸಿಯಾಗಿ ಡಿಸ್ಟರ್ಬ್ ಮಾಡ್ಬೋದಲ್ರಿ. ನಿಮ್ಮ ಕಾನ್ಸಂಟ್ರೇಷನ್ ಹಾಳು ಮಾಡೋಕ್ಕೆ ಒಂದು ನೆಗೆಟಿವ್ ಮಾತು ಸಾಕು. ಈಗ ಎರಡು ವಾರ ಅವನು ಸ್ಟಡಿ ಮಾಡಿಲ್ಲ ಅಂತಲ್ಲ, ಅವನು ಎರಡು ವಾರ ಮಾಡಿಲ್ಲದಕ್ಕೆ ಅಂದರೆ ಎರಡು ವಾರ ಆ ನೆಗೆಟಿವಿಂದ ಸಿಕ್ಕಾಕೊಂಡು ಒಂಥರ ಡಿಪ್ರೆಷನ್ ಹೋಗಿದ್ದಾನೆ ಅವನು. ಎರಡು ತಿಂಗಳ ಹಿಂದೆ ಹೋಗಿದ್ದಾನೆ. ಈಗ ಅವನು ಮತ್ತೆ ಎರಡು ತಿಂಗಳ ಮುಂದೆ ಬರಬೇಕು ಅಂದ್ರೆ ನಿಮ್ಗೆ ಏನನ್ಸತ್ತೆ, ಎರಡು ವಾರ ಸ್ಟಡಿ ಮಾಡಿಲ್ಲ ಅಷ್ಟೇ ಸರ್. ಇಲ್ಲ, ಆ ಎರಡು ವಾರ ಆ ನೆಗೆಟಿವ್ ಥಾಟ್ಸ್ ಗುಯ್ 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 ಅಂತಂದು ನಿಮ್ಮ ಕಾನ್ಸಂಟ್ರೇಷನ್ ಮೆಮೊರಿ ಪವರ್ ಕಡಿಮೆ ಆಗಿರುತ್ತೆ. ಮತ್ತೆ ನೀವು ರಿಕವರಿ ಆಗಬೇಕು, ಪಿಕಪ್ ಆಗ್ಬೇಕಂದ್ರೆ ನಿಮ್ಗೆ ಟೈಮ್ ಬೇಕಾಗುತ್ತೆ. ಮತ್ತೆ ಟೂ ಮಂತ್ಸ್ ಅನ್ಕೊಳ್ರಿ. ಅದಕ್ಕೆ ಯಾವನ್ ಏನಾದ್ರು ಅಂದ್ರೂ ತಲೆ ಕೆಡ್ಸ್ಕೊಂಡು ಹೋಗ್ಬಿಡಿ ರೀ. ನೆನ್ಪಿಟ್ಕೊಳ್ಳಿ, ಇಲ್ಲಿ ನೀವು ಡಿಫ್ರೆಂಟ್ ಏನಾದರೂ ಮಾಡಿದ್ರೆ ನಿಮ್ಮ ಬಗ್ಗೆ ಜನ ಮಾತಾಡ್ತಾರೆ. ನೀವು ಅವ್ರ ಥರ ಇರ್ರಿ, ಸುಮ್ಮನೆ ಇರ್ತಾರೆ. ನೀವೇನು ಡಿಫ್ರೆಂಟ್ ಮಾಡಂಗಿಲ್ಲ. ಸೊ ಅದಕ್ಕೆ ಬಿಟ್ಬಿಟ್ರಿ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮಗೆ ಬೆಸ್ಟ್ ಏನಂತಂದ್ರೆ, ಒಂದು ಈ ಅಕ್ಕಪಕ್ಕ ಮನೆಯವ್ರು ಇರ್ತಾರಲ್ಲ, ಅವ್ರು ಅವ್ರು ಇವ್ರು ಅವರೆಲ್ಲ ಸವಾಸ ಬಿಟ್ಬಿಡ್ರಿ. ಅವ್ರು ಬಂದು ಆಯ್ತಾ ಕೆಲಸ ಆಯ್ತಾ, ಈ ಕೆಲಸ ಆಯ್ತು ಅಂತ ಸ್ಟಾರ್ಟ್ ಆಗಿನೇ ಅದು ಒಂದು ತಾಸು ಎರಡು ತಾಸು ಡಿಸ್ಕಷನ್ ಮಾಡುದು, ಒಂದು ರೌಂಡ್ ಊರಲ್ಲಿ ಏನೇನು ನಡೀತಿದೆ ಎಲ್ಲದು ನಿಮ್ ಕಿವಿಲಿ ತುಂಬಿಸ್ತಾರೆ. ನೀವು ಈಗ ಓದೋ ಕುತ್ಕೊಂಡ್ರೆ ಓದೋದೇ ಆಗಲ್ಲ. ಅದಕ್ಕೆ ಆದಷ್ಟು ಸ್ವಲ್ಪ ಈ ಸುತ್ತಮುತ್ತ ನೆಗೆಟಿವ್ ಯಾರು ಇರ್ತಾರೆ, ಫ್ರೆಂಡ್ಸ್ ಯಾರು ಇರ್ತಾರೆ, ಅವ್ರನ್ನೆಲ್ಲ ಅವಾಯ್ಡ್ ಮಾಡಿ. ನಿಮ್ಗೆ ಇಲ್ಲಿ ಸಕ್ಸಸ್ ಬೇಕಂದ್ರೆ ಫ್ರೆಂಡ್ಸ್ ಕಡಿಮೆ ಮಾಡ್ಕೊಳ್ಳಿ. ಈ ಕಾಂಪಿಟೇಟಿವ್ ಫೀಲ್ಡಲ್ಲಿ ಜಾಸ್ತಿ ಫ್ರೆಂಡ್ಸ್ ಇಟ್ಕೊಂಡು ಸಕ್ಸಸ್ ಸಿಗೋದಿಲ್ಲ. ಇರಬೇಕು, ಎರಡು ಮೂರು ಫ್ರೆಂಡ್ಸ್ ಇರ್ಬೇಕು. ಅವರು ಯಾರು, ಅವರು ಹುಚ್ಚರಿರ್ಬೇಕು ನಿಮ್ಮ ಥರ, ಸಾಧನೆ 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 ಅಂತ. ಸೊ ನಿಮಗೆ ಸಜೆಷನ್ ಏನು ಅಂತಂದ್ರೆ, ನೀವು ಬೆಳಗ್ಗೆ ನಾಲ್ಕು ಗಂಟೆ ಏಳಕ್ಕೆ ಟ್ರೈ ಮಾಡಿ. ನಾಲ್ಕು ಗಂಟೆ ಎದ್ರೆ ಆಲ್ಮೋಸ್ಟ್ ಆ ಟೈಮಿಂದ ನಾಲ್ಕರಿಂದ ಎಲ್ಲರೂ ಏಳ್ಬೇಕಂದ್ರೆ ನಿಮ್ಗೆ ಒಂದು ಏಳು ಗಂಟೆಗೆ ಹೇಳ್ತಾರೆ ಅನ್ಕೊಳ್ಳಿ. ನಾಲ್ಕರಿಂದ ಏಳು ಮೂರು ತಾಸು ಇಲ್ಲಿ ಸ್ಟಡಿ ಆಗುತ್ತೆ. ಇಷ್ಟು ಮೂರು ತಾಸು ಸ್ಟಡಿ ಮಾಡ್ರಿ.
ಮುಂದೆ ತನಿಗ್ ತಾನೇ ನಿಮಗೆ ನಿಮ್ಮ ಮೈಂಡ್ ಸ್ಟಡಿ ಮಾಡಿಸುತ್ತೆ. ಬೆಳಗ್ಗೆ ಬೆಳಗ್ಗೆ ಅದಕ್ಕೆ ಮೈಂಡಿಗೆ ಪಾಸಿಟಿವ್ ಕೊಡ್ರಿ. ಆಮೇಲೆ ಯಾರು ಏನು ಬಂದ್ರು ಯಾರು ಕೇಳಿದ್ರು ನೀವು ತಲೆನೇ ಕೆಡ್ಸ್ಕೊಳಲ್ಲ, ಬರೀ ಸ್ಟಡಿ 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 ಅಂತೀರಿ. ಏನಾರ ಊರಿಂದ ನಿಮ್ಮ ಅಪ್ಪ ಅಮ್ಮ ಅಥವಾ ಅಮ್ಮ ಕಾಲ್ ಮಾಡಿದ್ರೆ, ಆ ಹೆಂಗಿದೆ ಮಗಳೇ, ಅಮ್ಮ ಇಡು ನಾ ಆಮೇಲೆ ಮಾಡ್ತೀನಿ, ನನ್ಗೆ ಓದ್ಬೇಕು ಅಂತೀರಿ. ಆ ಲೆವೆಲಿಗೆ ಚೇಂಜ್ ಆಗ್ತೀರಿ ನೀವು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ರಿ. ದಿನ ಎಷ್ಟು ಜನ ಹೇಳ್ರಿ ಅವತ್ತಿಂದ ಅವತ್ತು ಸಿಲೆಬಸ್ ಮುಗ್ಸ ಮಲಗ್ತೀರಿ. ನನಗೆ ಗೊತ್ತಿದೆ ಮ್ಯಾಕ್ಸಿಮಮ್ ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ಸು ಅವತ್ತಿನ ಸಿಲೆಬಸ್ ಏನು ಇನ್ಸ್ಟಾಗ್ರಾಮ್ ರೀಲ್ಸ್ ಅದನ್ನ ನೋಡಿ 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 ಕಣ್ಣು ತನಿಗ್ ತಾನೇ ಮುಚ್ಚಬೇಕು, ಅಲ್ಲಿವರೆಗೂ ಬಿಡಲ್ಲ. ಹ್ಞೂ ಅಂತೀರಾ ಹ್ಞೂ ಅಂತೀರಾ ಹೇಳ್ರಿ. ಆ ಸಿಲೆಬಸ್ ಕಂ ಕಂಪಲ್ಸರಿ ನೀವು ರಾತ್ರಿ ಇಟ್ಕೊಂಡಿರ್ತೀರ ಇಲ್ಲ ಹೇಳ್ರಿ, ಕಮೆಂಟಲ್ಲಿ ತಿಳಿಸ್ರಿ. ನಿಜ ಹೌದಲ್ರಿ? ನೀವೆಲ್ಲ ಸಿಲೆಬಸ್ ಅನ್ನ ರಾತ್ರಿ ಇಟ್ಕೊಂಡಿರ್ತೀರ.